ಹಾಯ್, ನನ್ನ ಹೆಸರು ರಮೇಶ್ ಸಾಮ್ರಾಟು, ಆನೇಕಲ್ನಿಂದ ಬಂದಿದ್ದೀನಿ. ನಾನು ಆ್ಯಕ್ಚುಲಿ ನನ್ನ ಸ್ಮಾಲ್ ಬಿಸ್ನೆಸ್ ಇದೆ, ಒಳ್ಳೆ ಇನ್ಕಮ್ ಇದೆ. ಮತ್ತು ನಾನು ನಾನು ನಮ್ಮ ಮಿಸಸ್ಸು, ನಮ್ಮ ಇಬ್ಬರು ಮಕ್ಕಳು ಎಲ್ಲ ಒಳ್ಳೆ ಫ್ಯಾಮಿಲಿ, ಮತ್ತು ಎಲ್ಲ ಚೆನ್ನಾಗಿತ್ತು, ಅನುಕೂಲವಾಗಿತ್ತು. ಬಟ್ ಏನೋ ಒಂದು ಬಿಸ್ನೆಸ್ ಮಾಡೋಕೆ ಇನ್ವೆಸ್ಟ್ ಮಾಡೋಕೆ ಹೋಗಿ ತುಂಬ ಅಮೌಂಟು ಕಳ್ಕೊಂಡ್ಬಿಟ್ಟೆ ಲಾಸ್ಟ್ ಒನ್ ಇಯರ್ ಬ್ಯಾಕು. ಅದಾದ್ರಿಂದ ಅದು ರಿಕವರಿ ಮಾಡೋಕ್ಕೆ ಬೇರೆ ಬೇರೆ ಥರ ಎಲ್ಲ ಪ್ರಯತ್ನ ಮಾಡಿ ನನಗೆ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಬಂತು, ಮತ್ತು ಫ್ಯಾಮಿಲಿಯಲ್ಲಿ ಸರಿಯಾದ ಒಂದು ಸ್ಪೆಂಡ್ ಮಾಡೋಕ್ಕಾಗ್ತಿರಲಿಲ್ಲ. ತುಂಬ ಅಪ್ಸೆಟ್ ಆಗಿಬಿಟ್ಟು ತುಂಬಾ ಲಾಸ್ ಆಗಿಬಿಡ್ತೆ ನಾನು. ಇದೇ ಥರ ಇದ್ದಾಗ ನನಗೆ ಹೆಲ್ತ್ ಇಶ್ಯೂ ಆಯಿತು, ಮತ್ತು ವೆಯ್ಟ್ ಲಾಸ್ ಆದಾಯಿತು, ಮತ್ತು ಯಾವ ಕಡೆಯೂ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ದಿರ, ಫ್ಯಾಮಿಲಿ ಜೊತೆ ಇನ್ವಾಲ್ವ್ ಆಗ್ದಿರ, ಬಿಸ್ನೆಸ್ಸಲ್ಲಿ ಇದು ಮಾಡ್ತೀರಾ, ಚೆನ್ನಾಗಿ ನಡೀತಿರೋದು ಬಿಸ್ನೆಸ್ ಇರ್ಬೋದು, ಫ್ಯಾಮಿಲಿ ಹತ್ರ ಇರ್ಬೋದು, ಎಲ್ಲ ಒಂಥರ ಕಳ್ಕೊಂಡು ತುಂಬ ಅಪ್ಸೆಟ್ ಆಗಿ ತುಂಬಾ ಒಂಥರ ಬೇಜಾರು, ಲೈಫೇ ಬ್ಯಾಲೆನ್ಸ್ ಬಿಟ್ಟಿತ್ತಲ್ಲ ನಾನು. ಆಮೇಲೆ ಗಿರಿಜಾ ಮೇಡಮ್ ಕಡೆಯಿಂದ ಈ ಸೀಕರ್ಸ್ ಅಕಾಡೆಮಿ ಮಾಡ್ತಾ ಅಂತ ಹೇಳಿದ್ರು. ಸೊ ತ್ರೀ ಡೇಸ್ ಕ್ಯಾಂಪಲ್ಲಿ ಅಟೆಂಡ್ ಮಾಡಿದಾಗ ನಾನು ಏನು ಟೂ ಇಯರ್ಸಲ್ಲಿ ಆಲ್ಮೋಸ್ಟ್ ಆಲ್ ತುಂಬಾ ಬಿಗ್ ಅಮೌಂಟ್ ಕಳ್ಕೊಂಡ್ಬಿಟ್ಟಿದ್ದೀನಿ. ಅದನ್ನ ಯಾವ ಥರ ರಿಕವರಿ ಮಾಡ್ಬೋದು, ಮತ್ತು ಯಾವ ಥರ ಫ್ಯಾಮಿಲಿಯಲ್ಲಿ ಸಂತೋಷವಾಗಿರ್ಬೋದು, ಮತ್ತು ಬಿಸ್ನೆಸ್ನ ಮತ್ತು ಈಗ ಆಲ್ರೆಡಿ ಏನು ಬಿಸ್ನೆಸ್ ರನ್ ಮಾಡ್ತಾ ಇದೀನೋ ಅದು ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗೋ ಜೊತೆಗೆ, ಮತ್ತು ನಾನು ಏನು ಒಂದು ಟೂ ಇಯರ್ಸ್ ಏನೇನು ತಪ್ಪು ಮಾಡಿದ್ದೆ ಅಂತ ನನಗೆ ಫೈಂಡ್ ಔಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಕುತ್ಕೊಂಡೆಲ್ಲ ಇದು ಮಾಡ್ತಾ ಇದ್ದೆ, ಬಟ್ ನಾನು ಅಷ್ಟೊಂದು ಕ್ಲಾರಿಟಿ ಸಿಕ್ಕಿರಲಿಲ್ಲ. ಬಟ್ ನಾನು ಏನು ಈಗ ಇಲ್ಲಿ ಬಂದು ಕಲ್ತಿದ್ದೀನಿ ಅಂದರೆ ಲಾಸ್ಟ್ ಟೂ ಇಯರ್ಸಲ್ಲಿ ಏನು ಅದಕ್ಕೆಲ್ಲ ಪ್ರತಿಯೊಂದು ನಷ್ಟ ಇರ್ಬೋದು, ಪ್ರತಿಯೊಂದು ಏನೇ ಲಾಸ್ ಮಾಡ್ಕೊ ಅದಕ್ಕೆಲ್ಲ ನಾನೇ ಕಾರಣ ಅಂತ ಗೊತ್ತಾಯಿತು. ಮತ್ತು ಅದು ಎಲ್ಲೆಲ್ಲಿ ಮಿಸ್ಟೇಕ್ ಆಯಿತು ಅದು ನನಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ನಾನು ಈಗ ನಾನು ತ್ರೀ ಡೇಸ್ ಕ್ಯಾಂಪ್ ಅಟೆಂಡ್ ಮಾಡಿದಾಗ ಈಗ ಈಗ ಅನಿಸುತ್ತೆ ಟೂ ಇಯರ್ಸಲ್ಲಿ ಕಳೆದುಕೊಂಡೆ ನಾನು ವಿತಿನ್ ಒಂದು ಸಿಕ್ಸ್ ಮಂತ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು ಅರ್ನ್ ಮಾಡೇ ಮಾಡ್ತೀನಿ. ಮತ್ತು ಇರೋ ಬಿಸ್ನೆಸ್ ಇನ್ನೂ ಚೆನ್ನಾಗಿ ಡೆವಲಪ್ ಮಾಡ್ಕೊಂಡು ಹೋಗ್ತೀನಿ, ಮತ್ತು ಫ್ಯಾಮಿಲಿ ಜೊತೆ ಕ್ವಾಲಿಟಿ ಟೈಮ್ ಕೊಡ್ತಾ. ಮತ್ತು ಇನ್ನೊಂದು ನನ್ನ ಗೋಲ್ ಇದೆ. ಸೊ ಇದರಲ್ಲಿ ಕಲ್ತಿರೋದು ಮುಖ್ಯವಾಗಿ ನನಗೆ ಏನಂತ ಹೇಳಿದ್ರೆ, ಪ್ರತಿಯೊಂದು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಾವು ಏನು ಯಾವ ಥರ ಡಿಸಿಷನ್ ತಗೊಳ್ತಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತಲ್ಲ, ನಾನು ಒಂದು ಒಳ್ಳೇದಾಗಲಿ ಕೆಟ್ಟದಾಗಲಿ ನಾನು. ಸೊ ಅದರಿಂದ ಈಗ ಇದು ಮುಖ್ಯವಾಗಿ ನಾನು ಕಲ್ತಿರೋದಂದ್ರೆ, ಸೊ ನಾವು ಸಂತೋಷವಾಗಿ ಆರೋಗ್ಯವಾಗಿ ಮತ್ತು ನ್ಯಾಯಯುತ ರೀತಿಯಲ್ಲಿ ನಾವು ಸಂತೋಷವಾಗಿ ಸಂಜೀವನಾಗಿರ್ತಾ ಬೇರೆಯವ್ರನ್ನೂ ಸಂತೋಷ ಪಡ್ತಾ ನೂರ ಎರಡು ಕೋಟಿನ ಇನ್ನೊಂದು ಹತ್ತು ವರ್ಷದಲ್ಲಿ ಮಾಡಬೇಕಂತ ನಾನು ಡಿಸೈಡ್ ಮಾಡಿದ್ದೀನಿ. ಮತ್ತು ಇದು ತುಂಬ ಕಲ್ತಿದ್ದೀನಿ. Thank you very much SEEKERS Academy ಮತ್ತು ಗಿರಿಜಾ ಮೇಡಮ್ ಮತ್ತು ಸೂರ್ಯ ಸರ್ಗೆ ನನ್ನ ಅಂತರಾಳದ ಧನ್ಯವಾದಗಳು. Thank you.
Super.